Nayana Bhargava news ಮುಖ್ಯಾಂಶಗಳು. ಮಹಾತ್ಮ ಗಾಂಧೀಜಿ ಜಯಂತಿ ಕಾಲ್ನಡಿಗೆಯ ಮೂಲಕ ಗಾಂಧೀಜಿ ಸಂದೇಶ. ಗಾಂಧೀಜಿಯವರು ದೇವಮಾನವರು, ಶಾಸಕ ಅಪ್ಪಾಜಿ ನಾಡಗೌಡ್. ಮಹಾತ್ಮ ಗಾಂಧೀಜಿ ಜಯಂತಿಯಲ್ಲಿ ಬ್ಯಾನರ್ ಮರೆತ ಅಧಿಕಾರಿಗಳು. ವಾರ್ತೆಗಳ ವಿವರ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ನಮ್ಮ ಭಾರತ ದೇಶಕ್ಕೆ ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನ ನೀಡಿದರು. ಬ್ರಿಟಿಷರ ದಾಸ್ಯದಿಂದ ದೇಶವನ್ನ ಮುಕ್ತಗೊಳಿಸಿದವರು. ಇವರನ್ನ ದೇವ ಮಾನವರೆಂದು ಕರೆಯಬೇಕೆಂದು ಶಾಸಕ, ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಪಟ್ಟಣದ ನೇತಾಜಿ ಗಲ್ಲಿಯಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಂಡ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತ್ಯೋತ್ಸವವನ್ನು ಉದ್ದೇಶಿಸಿ ಮಾತನಾಡಿದರು. ಸ್ವಚ್ಛ ಗ್ರಾಮ, ಮಹಿಳಾ ಸಮಾನತೆ ಕುರಿತು ಧ್ವನಿ ಎತ್ತಿದ ಬಾಪೂಜಿ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿ ಸಮಾನತೆಯನ್ನ ಸಾರಿದವರು. ಮಲ ಹೊರುವ ಅನಿಷ್ಟ ಪದ್ಧತಿಗಳ ವಿರುದ್ಧ ಕಠಿಣ ನಿಲುವು ತಾಳಿದ್ದರು ಎಂದ ಶಾಸಕರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಸ್ವಾತಂತ್ರ್ಯ ಸಂಗ್ರಾಮದ ನೇತೃತ್ವವನ್ನು ವಹಿಸಿ ನೂರು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ರಾಜ್ಯದೆಲ್ಲೆಡೆ ಇಂದು ಕಾಲ್ನಡಿಗೆಯ ಮೂಲಕ ಗಾಂಧೀಜಿಯವರ ಸಂದೇಶವನ್ನ ಪಸರಿಸುವ ಕೆಲಸವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದರು.
ಅವರು ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ, ಜಗತ್ತಿನಲ್ಲಿ ಯಾರೂ ಸಾಧನೆ ಮಾಡತಕ್ಕಂಥ ಸಾಧ್ಯ ಆಗುವಂತಹ ಪ್ರಸಂಗದಲ್ಲಿ ಕೇವಲ ಸಂಘಟನೆ ಮುಖಾಂತರ ಮತ್ತು ಅಹಿಂಸಾ ತತ್ವದ ಮುಖಾಂತರ ನಾವು ಭಾರತೀಯರು ಎಲ್ಲರೂ ಒಂದು, ಇಲ್ಲಿ ಮೇಲು ಕೀಳು ಅನ್ನುವಂಥ ಪ್ರಶ್ನೆ ಇಲ್ಲ. ಅಹಿಂಸಾ ಮುಖಾಂತರ ಜಗತ್ತಿನಲ್ಲೇ ಎಂದೆಂದೂ ಕಾಣದೇ ಇರತಕ್ಕಂಥ ಒಂದು ಕ್ರಾಂತಿಯನ್ನ ಪ್ರಾರಂಭ ಮಾಡಿ ಭಾರತವನ್ನ ಬ್ರಿಟಿಷರಿಂದ ನಮಗೆ ಸ್ವತಂತ್ರ ಕೊಡಿಸ್ಲಿಕ್ಕೆ ಯಶಸ್ವಿಯಾದಂಥದ್ದನ್ನ ನಾವು ನೆನಪು ಮಾಡಿಕೊಂಡ್ರೆ ನಾವು ಏನಂತ ಕರಿಬೇಕು? ಇದಕ್ಕೆ ಏನಂತ ಕರಿಬೇಕು? ಇವತ್ತಿನ ಶಾಲೆ ಮಕ್ಕಳಲ್ಲಿದ್ದಾರೆ, ನಾವೇನಂತ ಕರಿಬೇಕು ಇವ್ರನ್ನ? ಇವರನ್ನ ದೇವಮಾನವ ಅಂತ ಕರಿಬೇಕು. ಏನ್ ಕರಿಬೇಕು? ದೇವಮಾನವ ಅಂತ ಕರಿಬೇಕು. ಇನ್ನು ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ, ಸಾಧ್ಯ ಆಗ್ತಿರ್ಲಿಲ್ಲ.
ಅವರು ಬಹಳ ಚಾಣಾಕ್ಷತನದಿಂದ ಏನ್ ಮಾಡ್ತಿದ್ರು ಅಂದ್ರೆ ಬೇರೆಯವರ ಮತ್ತೆ ಬೆಂಬಲ ತೆಗೆದುಕೊಂಡು ಇವ್ರನ್ನ ಹತ್ತಿಕ್ತಿದ್ರು. ಅದು ಝಾನ್ಸಿಬಾಯಿ ರಾಣಿ ಆಗಿರ್ಬೋದು, ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಟಿಪ್ಪು ಸುಲ್ತಾನರಾಗಿರ್ಬೋದು, ಹೀಗೆ ಹತ್ತು ಹಲವಾರು, ಒಬ್ಬರಲ್ಲ ಇಬ್ಬರಲ್ಲ ಸಾಕಷ್ಟು ಅದರ ಹತ್ತಿಕ್ಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದನ್ನ ಅವರು ಅದನ್ನ ಬಳಕೆ ಮಾಡ್ಕೊಂತಿದ್ರು. ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ, ಆ ಟ್ರೈನ್ ಅನ್ನ ಹತ್ತುವಂತಹ ಸಂದರ್ಭದಲ್ಲಿ ಫಸ್ಟ್ ಕ್ಲಾಸ್ ರಿಸರ್ವೇಶನ್ ಇದ್ದಾಗ ಕೂಡ ಅವ್ರನ್ನ ಅಲ್ಲಿಂದ ತಳ್ತಾರೆ, ನೀನು ಫಸ್ಟ್ ಕ್ಲಾಸ್ ನಲ್ಲಿ ಹತ್ತುವಕ್ಕೆ ಯೋಗ್ಯನಲ್ಲ ನೀನು ಅಂತ ಟ್ರೈನಿಂದ ತಳ್ತಾರೆ ಅವರು. ಆ ಒಂದು ಆದಂತ ಮಾನಸಿಕ ಹಿಂಸೆ ಅವರಿಗೆ ಇವರ ಧೋರಣೆಯ ವಿರುದ್ಧವಾದಂತಹ ಚಳವಳಿ ಆಗ್ಬೇಕು ಅನ್ನೋದನ್ನ ಅವತ್ತೇ ಸಂಕಲ್ಪ ಮಾಡ್ಕೊಂತಾರೆ. ನಮ್ಮ ಭಾರತ ದೇಶದಲ್ಲಿ ಇವತ್ತು ಪುನಃ ಸ್ವಾರ್ಥಮಯ ಜೀವನಕ್ಕೆ ಹೆಚ್ಚು ಮಹತ್ವ ಸಿಗ್ತಾ ಇದೆ, ವ್ಯವಹಾರಿಕ ಜೀವನಕ್ಕೆ ಹೆಚ್ಚು ಮಹತ್ವ ಸಿಗ್ತಾ ಇದೆ. ಪ್ರಪಂಚದಲ್ಲಿ ಯಾರಾದರೂ ಗಾಂಧೀಜಿಯನ್ನ ಪಾಲಿಸಿ ಜೀವನ ಮಾಡ್ತಕ್ಕಂಥವ್ರನ್ನ ಕಡೆಗಣಿಸ್ತಕ್ಕಂಥ ಒಂದು ಪ್ರಸಂಗ ಬಂದ್ಬಿಟ್ಟಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಮಾಡಿದರು. ಇದು ಎಲ್ಲ ಕಡೆ ಗಾಂಧೀಜಿಯವರ ಸುಗಂಧದ ಇರುವಂಥ ವಾಣಿಯ ಪ್ರಚಾರ ಆಗ್ಬೇಕು, ಮೂಲೆ ಮೂಲೆಗೂ ಕೂಡ ಇದು ಪರಿಸರ ಆಗ್ಬೇಕು. ಅಂದಾಗ ಮಾತ್ರ ಹೊಸ ಭಾರತದ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರದಿಂದ ಇವತ್ತು ಈ ಪಾದಯಾತ್ರಾ ಮುಖಾಂತರ ಮತ್ತು ಅವರ ಸಂದೇಶಗಳನ್ನು ಜನರಿಗೆ ತಿಳಿಯುವ ಹಾಗೆ ಮುಟ್ಟಿಸುವಂಥ ಕೆಲಸವನ್ನ ಮಾಡೋದಕ್ಕೆ ಮುಂದಾಗಬೇಕು ಎಲ್ಲರೂ ಅನ್ನುವಂಥ ಮಾತನ್ನ ಕರೆ ಕೊಟ್ಟಿದ್ದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಪದ್ಧತಿಯನ್ನ ನೋಡಿದಾಗ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ಅವರು ತಮ್ಮ ಆಶ್ರಮದಲ್ಲಿ ಕಾಮನ್ ಆಗಿ ಉಪಯೋಗ ಮಾಡ್ತಕ್ಕಂಥ ಟಾಯ್ಲೆಟ್ಗಳೇನಿದ್ದು ಆ ಮಲವನ್ನ ತಾವೇ ಸ್ವಚ್ಛ ಮಾಡಲಿಕ್ಕೆ ಮುಂದಾಗ್ತಾರೆ. ನಿಮ್ಮ ನಿಮ್ಮ ಮನೆಯನ್ನ ನೀವು ಸ್ವಚ್ಛ ಇಟ್ಕೊಳ್ಳಿ, ಅದು ಅಪರಾಧ. ಆ ಮನುಷ್ಯನ ಪ್ರಾಣಿಕ್ಕಿಂತ ಕಡಿಯಾಗಿ ನೋಡ್ತಕ್ಕಂಥದ್ದು ಅದು ಧರ್ಮ ಅಲ್ಲ ಅಂತ ಹೇಳಿ ಅವತ್ತೇ ಅದಕ್ಕೆ ಏನಪ್ಪಾ ಅಂದ್ರೆ ಕೂಗನ್ನ ಕೊಡ್ತಾರೆ. ಅದನ್ನ ಪದ್ಧತಿಯನ್ನ ಬಂದ್ ಮಾಡ್ಬೇಕು ಅಂತೇಳಿ ಶಾಸನದಲ್ಲಿ ಕಡ್ಡಾಯವಾಗಿ ತಂದಂಥದ್ದು ಅದು ನಮ್ಮಲ್ಲಿ ಬಿ ಬಸಲಿಂಗಪ್ಪ ಅವ್ರು ನೆನೆಸ್ತವೆ. ಯಾಕಂದ್ರೆ ಎಲ್ಲಿ ಮಲ ಹೊರುವಂತ ಪದ್ಧತಿ ಇದೆ, ಅವ್ರು ಯಾರು ಅದನ್ನು ಹೊರಸಿರ್ತಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ತಂದಂಥದ್ದು ಬಿ ಬಸಲಿಂಗಪ್ಪ ಅನ್ನೋರು ನೋಡ್ಬೇಕು, ಅದನ್ನ ನೆನ್ಪು ಮಾಡ್ಕೋಬೇಕು. ನಾವು ಗುಲಾಮರಾಗಿ ಬದುಕಬೇಕಾಗ್ತದೆ.
ಬ್ರಿಟಿಷರ್ ಗುಲಾಮರಾಗಬೇಕಾಗ್ತಿತ್ತು, ಇಲ್ಲ ಯಾವ್ದಾರ ಶ್ರೀಮಂತನ ಕೈಯಲ್ಲಿ ಗುಲಾಮರಾಗಬೇಕಾಗ್ತಿತ್ತು. ಬ್ರಿಟಿಷರ ಚಮಚಗಳೇನಿದಾರಲ್ಲ ಅವ್ರ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಕ್ಕಂಥ ಪ್ರಾಣಿಗಳಿಗಿಂತ ಕಡುವಾಗಿ ಕಟಿ ಏನಪ್ಪ ಅಷ್ಟು ಕೀಳವಾಗಿ ನಾವು ಜೀವನವನ್ನು ಸಾಗಿಸ್ತಕ್ಕಂಥ ಬದುಕು ಇವತ್ತು ಇರ್ತಿತ್ತು. ಅದೇ ಏನಪ್ಪಾ ಅಂದ್ರೆ ಏನು ವರ್ಣಾಶ್ರಮದ ಪದ್ಧತಿ ಏನಿದೆ ಅಲ್ಲ, ಅದು ಇವತ್ತಿಗೂ ಕೂಡ ಮುಂದುವರಿತಿತ್ತು. ಇವತ್ತಿಗೂ ಆ ವರ್ಣಾಶ್ರಮದ ಪದ್ಧತಿಗಳು ಮುಂದುವರಿತಿತ್ತು. ಅದನ್ನು ಹುಟ್ಟಾಕಬೇಕು ಅಂತ ಕೆಲವು ರಾಜಕೀಯ ಹಿತಾಸಕ್ತಿಗಳು ಮುಂದೆ ಕೈ ಹಾಕಿದ್ದಾರೆ. ಅದು ಈ ದೇಶದಲ್ಲಿ ಯಶಸ್ವಿ ಆಗೋದಿಲ್ಲ. ಎಲ್ಲಿವರೆಗೂ ಗಾಂಧೀಜಿಯವರ ಆತ್ಮ ಜೀವಂತವಾಗಿದೆ, ಅವರ ಪ್ರಯತ್ನದಿಂದ ಏನು ಇವತ್ತು ನಮಗೆ ಸ್ವತಂತ್ರ ಸಿಕ್ಕಿದೆ, ಇವರು ಕನಸು ಎಂದೂ ಕೂಡ ನೆನಸಾಗ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿಯವರು ಅದನ್ನ ಆಗ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥದ್ದಕ್ಕೆ ಸಾಕ್ಷಿ ಅನ್ನುವಂಥ.
ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಬಿಒ ಬಿಎಸ್ ಸಾವಳಗಿ ಈ ವೇಳೆ ಮಾತನಾಡಿದರು. ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿಯ ಕುರಿತು ವಿಶೇಷ ಉಪನ್ಯಾಸವನ್ನು ಶಿಕ್ಷಣ ಸಂಯೋಜಕಿ ಶ್ರೀಮತಿ ಪಿ ಎ ಬಾಳಿಕಾಯಿ ನೀಡಿದರು. ಬಿಎಸ್ ಸೆಂಟ್ರಲ್ ಸ್ಕೂಲ್ ವಿದ್ಯಾರ್ಥಿ ಅಮೋಘ್ ಚಲವಾದಿ ಗಾಂಧೀಜಿಯವರ ಕುರಿತು ಭಾಷಣವನ್ನ ಮಾಡಿ ಗಮನ ಸೆಳೆದನು.
ದೇಶಕ್ಕೆ ಸ್ವಾತಂತ್ರ್ಯವನ್ನು ತರಲು ಸಾಹೇಬರು ಹೇಳಿದಾಗೆ ತಮ್ಮ ಒಂದು ಜೀವನವನ್ನೇ, ತಮ್ಮ ಶ್ರೀಮಂತಿಕೆಯನ್ನೇ ತ್ಯಾಗ ಮಾಡಿದಂತಹ ಮಹಾ ಬಲಿದಾನಿ, ಕೇವಲ ಒಂದು ಪಂಚೆಯನ್ನೊಟ್ಟು ತಮ್ಮ ಬದುಕನ್ನು ಸಾಗಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿ, ರಾಷ್ಟ್ರನಾಯಕ, ರಾಷ್ಟ್ರಪಿತ ಬಾಪೂಜಿ. ಎಷ್ಟು ಹೆಸರು ಹೇಳಿದ್ರು ಸಾಲದು. ಇನ್ನೊಬ್ರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ಹದಿಮೂರು ಮಕ್ಕಳಲ್ಲಿ ಬಡತನದ ಜೀವನದಿಂದ ಬಂದು ಕಷ್ಟಗಳನ್ನ ಸಹಿಸಿ ಕಷ್ಟ ಏನು ಅಂತ ಅರಿತುಕೊಂಡು ದೇಶವನ್ನು ಹದಿನೆಂಟು ವರ್ಷಗಳ ಕಾಲ ಪ್ರಧಾನಮಂತ್ರಿ, ದೇಶ ಸ್ವಾತಂತ್ರ್ಯ ಆದ್ಮೇಲೆ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಆಳಿದ್ರು. ಆದ್ರೆ ಅವರ ಸಾವಿನ ನಂತರ, ಅವರ ತೀರ್ಕೊಂಡ ನಂತರ ಯಾರಾಗ್ಬೇಕಪ್ಪ ಮುಂದಿನ ಪ್ರಧಾನಿ ಅಂದ ವಿಷಯ ಬಂದಾಗ ಆಯ್ಕೆಯಾದಂತಹ ವ್ಯಕ್ತಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ನೋಡ್ಲಿಕ್ಕೆ ಅತ್ಯಂತ ಕುಳ್ಳ, ಕೃಷ ದೇಹ ಉಳ್ಳಂತಹ ವೀಕ್ ವೀಕ್ ಬಾಡಿ ಹೊಂದಿದಂತಹ ಈ ವ್ಯಕ್ತಿ ರಾಷ್ಟ್ರವನ್ನ ಆಳಬಹುದಾ, ಈ ರಾಷ್ಟ್ರವನ್ನ ಮುನ್ನಡೆಸಬಹುದಾ, ಈ ರಾಷ್ಟ್ರದ ಚುಕ್ಕಾಣಿಯನ್ನ ಹಿಡಿದು ರಾಷ್ಟ್ರವನ್ನ ಪ್ರಗತಿಯತ್ತ ಸಾಗಿಸಬಹುದಾ ಎಂಬ ಪ್ರಶ್ನೆ ಎಲ್ಲರಲ್ಲಿ ಸಹಜವಾಗಿ ಮೂಡಿತ್ತು. ಆದರೆ ತಮ್ಮ ಹದಿನೆಂಟು ತಿಂಗಳ ಕಾಲ ಅವಧಿಯಲ್ಲಿ ನಮ್ಮ ರಾಷ್ಟ್ರದ ರಾಷ್ಟ್ರವನ್ನ ಒಂದು ಉನ್ನತ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ಅವರು ಆಡಳಿತವನ್ನು ಸಂಭಾಳಿಸಿದಂತಹ ಒಂದು ಸಮಯದಲ್ಲಿ ಪಾಕಿಸ್ತಾನ್ ಹಾಗೂ ಚೈನಾ ದೇಶದ ಯುದ್ಧವನ್ನ ಅವರು ಸಮರ್ಪಕವಾಗಿ ನಿಭಾಯಿಸಿ ರಾಷ್ಟ್ರವನ್ನ ಒಂದು ಅಭಿವೃದ್ಧಿಶೀಲ ರಾಷ್ಟ್ರವನ್ನಾಗಿ ಮಾಡಿದ್ರು. ನಮ್ಮ ಸಹಕಾರಕ್ಕೆ ದುಡ್ಡು ಕಡಿಮೆ ಬಿದ್ದಂತಹ ಸಂದರ್ಭದಲ್ಲಿ ಅವ್ರ ಹೆಂಡತಿ ಕಡೆ ಹೋಗ್ತಾರಂತೆ. ಹೋಗಿ ನೋಡಮ್ಮ, ನನಗರ ದುಡ್ಡಿಲ್ಲ, ಈಗ ಕೆಲವು ಒಂದು ಕೆಲಸ ಅರ್ಜೆಂಟ್ ಬಂದಿದೆ, ನಿನ್ನ ನಿನ್ನಲ್ಲಿ ಏನಾದ್ರೂ ದುಡ್ಡಿದೆಯಾ ಅಂತ ಕೇಳುವಂತಹ ಸಂದರ್ಭದಲ್ಲಿ ಹೆಂಡತಿ ಗೊತ್ತಿದೆಯಲ್ಲ, ಎಲ್ಲಾ ಹೆಂಡತಿಯರ ಸಾಮಾನ್ಯ ಸ್ವಭಾವ ಏನಪ್ಪಾ ಅಂದ್ರೆ ಗಡ್ಡು ಗಂಡು ಕೊಟ್ಟಂತಹ ದುಡ್ಡಿನಲ್ಲಿ ಸ್ವಲ್ಪ ಒಂದು ಶೇಖರಣೆ ಮಾಡಿಟ್ಟುಕೊಂಡು ಸಂಗ್ರಹಿಸಿಕೊಡುವಂತಹ ಒಂದು ಎಲ್ಲರ ಮಹಿಳೆಯರ ಒಂದು ಆ ಹ್ಯಾಬಿಟ್ ಅಂತ ಹೇಳ್ಬಹುದು. ಸೊ ಅವರು ಸಹ ಏನ್ ಮಾಡ್ತಾರೆ, ನೋಡ್ರಿ ಉಳಿಸಿನ ತಗೋರಿ ಅಂತ ಹೇಳ್ತಂತಹ ಸಂದರ್ಭದಲ್ಲಿ ಆ ದುಡ್ಡನ್ನು ನೋಡಿ ಇಷ್ಟು ಉಳಿತ ನನ್ನ ಪಗಾರಲ್ಲಿ ಅಂತ ಹೇಳಿ ಆ ಕೆಲಸವನ್ನ ಮಾಡಿ ಮುಂದೆ ಮ್ಯಾನೇಜರ್ನ ಕರೆದು, ನೋಡು ನನಗೆ ಬರುವಂತಹ ಪಗಾರ ಇಷ್ಟು ಹೆಚ್ಚಾಗ್ತಾ ಇದೆ, ಇದನ್ನು ಕಡಿಮೆ ಮಾಡು, ಯಾಕಂದ್ರೆ ನಾನು ನನ್ನ ಹೆಂಡತಿ ಇಷ್ಟು ಉಳಿಸ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಎಂತಹ ಪ್ರಾಮಾಣಿಕ ವ್ಯಕ್ತಿ, ದೇಶಕ್ಕಾಗಿ ತನ್ನ ಸ್ಯಾಲರಿಯನ್ನೇ ಕಡಿಮೆ ಮಾಡುವಂತಹ ಒಂದು ವ್ಯಕ್ತಿ ಅಂತ ಅಂತ ಹೇಳಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇನ್ನೊಂದು ಸಂದರ್ಭದಲ್ಲಿ ನೆನಪು ಮಾಡ್ಕೊಂಡ್ರೆ, ಗಾ ಅವರ ಮಗ ರಾಮಕೃಷ್ಣ, ಹರಿಕೃಷ್ಣ ಅಂತ ಅವರ ಮಗ ಒಂದು ಕಾರ್ಖಾನೆಯಲ್ಲಿ ನೌಕರಿ ಮಾಡ್ತಿರ್ತಾನೆ. ಅವನಿಗೆ ಮೂರ್ನೂರು ರೂಪಾಯಿ ಪಗಾರ ಇರ್ತದೆ. ಸೊ ಇವ್ರು ಪ್ರಧಾನಿ ಆದ ತಕ್ಷಣ ಅವನ ಪಗಾರ ಎಷ್ಟಾಗತ್ರಿ? ಮೂರ್ ಸಾವಿರ ಆಗತ್ತೆ. ಸೊ ಅವಾಗ ಬಂದ್ ಹೇಳ್ತಾನ, ಅಪ್ಪ ನೀವು ಪ್ರಧಾನಿ ಆದ್ರೆ ನನಗೆ ಪಗಾರ ಏನಾಗ್ಬಿಟ್ಟದ, ಮೂರ್ ಸಾವಿರ ರೂಪಾಯಿ ಆಗೇತಿ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರು ಕರೀತಾರ ಮಗನನ್ನ, ಬಹಳ ಖುಷಿ ಆಯ್ತಪ್ಪ ನಿನ್ ಪಗಾರ ಹೆಚ್ಚಾಗೈತೆ ಅಂತ ಹೇಳಿ. ಆ ಕಾರ್ಖಾನೆಯವ್ರಿಗೆ ಮಾತಾಡ್ತಾರ, ನೋಡ್ರಿ ಅವನ ಯೋಗ್ಯತೆ ಬರೀ ಮೂರ್ನೂರಕ್ಕೆ ಐತಿ, ಮೂರ್ ಸಾವಿರಕ್ಕೆ ಇಲ್ಲ, ನಾನು ಪ್ರಧಾನಿ ಆಗಿದ್ದೇನೆ ಅಂತ ಹೇಳಿ ಅವ್ರಿಗೆ ಮೂರ್ ಸಾವಿರ ನೀವು ಸ್ಯಾಲ್ರಿ ಕೊಡ್ಬೇಕಾಗಿಲ್ಲ, ಇಂಥ ಒಂದು ಮೂರ್ ಸಾವಿರಲ್ಲಿ ಎಷ್ಟು ಮಂದಿಗೆ ಸಿಗ್ತಾರೆ ನಿಮಗೆ ಮತ್ತಷ್ಟು ಕೆಲಸ ಮಾಡೋರು, ಇನ್ನೂ ಹತ್ತು ಜನ ನಿಮಗೆ ಸಿಗ್ತಾರ ಅಂತ ಹೇಳಿ ಹೇಳಿದಂತ ಮಹಾನ್ ನಾಯಕ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ನನ್ನ ಉಪನ್ಯಾಸ.
Very happy Gandhi Jayanti. We all know that Gandhi Jayanti is celebrated on two October every year. This day is birth anniversary of Mahatma Gandhi. And one second, I wish you all happy Gandhi Jayanti. Thank you.
Netaji ಗಲ್ಲಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಬ್ಯಾನರ್ ಅನ್ನೇ ಹಾಕಿರಲಿಲ್ಲ. ಮಾಧ್ಯಮಗಳು ಈ ಕುರಿತು ಅಧಿಕಾರಿಗಳ ಗಮನವನ್ನು ಸೆಳೆದಾಗ ಶಾಸಕರು ಕಾರ್ಯಕ್ರಮಕ್ಕೆ ಬರುವುದರ ಒಳಗೆ ತಹಶೀಲ್ದಾರ್ ಕಚೇರಿಯಿಂದ ಮೆರವಣಿಗೆಯಲ್ಲಿ ತರಲಾಗಿದ್ದ ಗಾಂಧೀಜಿ ಶಾಸ್ತ್ರೀಜಿಯವರ ಭಾವಚಿತ್ರದ ಭಾವಚಿತ್ರದ ಬ್ಯಾನರ್ ಕಟೌಟನ್ನೇ ವೇದಿಕೆಯ ಹಿಂಭಾಗದಲ್ಲಿಟ್ಟು ಮುಜುಗರದಿಂದ ತಪ್ಪಿಸಿಕೊಂಡ ಘಟನೆ ನಡೆಯಿತು. ಗಾಂಧಿ ನಡಿಗೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಜಯಂತಿ ಹಾಗೂ ಬೆಳಗಾವಿಯಲ್ಲಿ ನಡೆದ ಸ್ವಾತಂತ್ರ್ಯ ಸಂಗ್ರಾಮ ಸಮಾವೇಶದ ನೂರನೇ ವರ್ಷಾಚರಣೆ ಅಂಗವಾಗಿ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗಾಂಧಿ ನಡಿಗೆ ಪಾದಯಾತ್ರೆಯನ್ನ ಪಟ್ಟಣದ ಇಂದಿರಾ ವೃತ್ತದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಾಡಲಾಯಿತು. ಈ ಗಾಂಧಿ ನಡಿಗೆಯಲ್ಲಿ ಶಾಸಕರು ಸೇರಿದಂತೆ ಪಕ್ಷದ ಮುಖಂಡರು, ಪುರಸಭೆಯ ಸದಸ್ಯರು ಭಾಗವಹಿಸಿ ಗಾಂಧೀಜಿಯವರ ಸಂದೇಶ ಸಾರುವ ಭಿತ್ತಿ ಚಿತ್ರಗಳನ್ನು ಹಿಡಿದು ಕಾಲ್ನಡಿಗೆಯಲ್ಲಿ ಸಾಗಿದರು. ಪಟ್ಟಣದ ಗ್ರಾಮದೇವತೆ ಕಟ್ಟೆಯ ಮುಂದೆ ಮಹಾತ್ಮ ಗಾಂಧೀಜಿ ಧ್ವಜಸ್ತಂಭ ಇದೆ. ಬಸವೇಶ್ವರ ವೃತ್ತದಿಂದ ಕೆರೆಗೆ ಹೋಗುವ ರಸ್ತೆಗೆ ಮಹಾತ್ಮ ಗಾಂಧೀಜಿ ರಸ್ತೆ ಎಂದು ಕರೆಯಲಾಗುತ್ತದೆ. ಈ ಮಾರ್ಗಕ್ಕೆ ಮಹಾತ್ಮ ಗಾಂಧೀಜಿ ರಸ್ತೆ ಎಂಬ ನಾಮಫಲಕ ಹಾಕಬೇಕಿದೆ. ಎಷ್ಟೋ ಜನಕ್ಕೆ ಇದು ಎಂಜಿ ರೋಡ್ ಎಂದೇ ತಿಳಿದಿಲ್ಲ. ಮತ್ತು ಹಳೆಯ ತಹಸೀಲ್ದಾರ್ ಕಚೇರಿಯಲ್ಲಿದ್ದಂತಹ ಸಂಪ್ರದಾಯ ಗಾಂಧೀಜಿ ಜಯಂತಿ ಎಂದು ಗಾಂಧೀಜಿ ಜಯಂತಿ ಎಂದು ಪಲ್ಲಕ್ಕಿಯಲ್ಲಿ ಬಾಪೂಜಿಯವರ ಭಾವಚಿತ್ರವನ್ನ ಇಟ್ಟು ಮಂಗಲ ವಾದ್ಯಗಳೊಂದಿಗೆ ವಿದ್ಯಾರ್ಥಿಗಳೊಂದಿಗೆ ಸೇರಿ ಪ್ರಭಾತ್ ಫೇರಿಯನ್ನ ಮಾಡಲಾಗುತ್ತಿತ್ತು. ಅದನ್ನ ಈಗ ಕೈಬಿಡಲಾಗಿದೆ. ಮತ್ತೆ ಆ ಸಂಪ್ರದಾಯ ಮುಂದುವರಿಸಬೇಕು ಎಂದು ಪಟ್ಟಣದ ನಾಗರಿಕರ ಕೂಗು ಕೇಳಿಬರುತ್ತಿದೆ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ತಾಲೂಕ್ ಪಂಚಾಯತಿ ಇಒ ಮಸಳಿ, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದಾರ್, ಪುರಸಭೆಯ ಸದಸ್ಯರುಗಳಾದ ಪ್ರತಿಭಾ ಅಂಗಡಿಗೇರಿ, ಭಾರತಿ ಪಾಟೀಲ್, ರಿಯಾಜ್ ಮದಡವಳಗಿ, ಗೋಪಿ ಮಡಿವಾಳರ್, ವೈಎಚ್ ವಿಜಯಕರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಟಿಡಿ ಲಮಾಣಿ ನಿರೂಪಿಸಿ ವಂದಿಸಿದರು.